A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಾರ್ಡ್ ನಂಬರ್ ಮೂರರಲ್ಲಿ ಭಾವಸಾರ ನಗರದ ಸಿ ಬ್ಲಾಕ್ನಲ್ಲಿ ಚೇಂಬರ್ ಬ್ಲಾಕ್ ಆಗಿದ್ದು ಗಣೇಶನ ವಿಸರ್ಜನೆ ಸಮಯದಲ್ಲೂ ಹಾಗೂ ಅಲ್ಲಿಯ ಸುತ್ತಮುತ್ತಲಿನ ಜನರಿಗೂ ತೊಂದರೆಯಾಗುತ್ತಿದ್ದನ್ನ ಗಮನಿಸಿ ಮಹೇಶ್ ಒಡೆಯರ್ ರವರು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ನಿನ್ನೆ ರಾತ್ರಿಯೇ ಕರೆಸಿ ನಸುಕಿನ ಎರಡು ನಲವತ್ತೈದು ಗಂಟೆಗೆ ಕೆಲಸ ಮಾಡಿಸಿ ಜಟಿಲವಾಗಿದ್ದ ಹಾಗೂ ಮೂರ್ನಾಲ್ಕು ದಿನಗಳಿಂದ ಆಗದೇ ಇದ್ದ ಕೆಲಸವನ್ನ ಇಡೀ ರಾತ್ರಿ ಮಾಡಿಸಿ ಅಲ್ಲಿನ ನಿವಾಸಿಗಳಿಗೆ ಅನುವು ಮಾಡಿಕೊಟ್ಟರು.
ಸರ್, ರಾತ್ರಿ ಟೈಮ್ ಆಗ್ಯದ ಎರಡು ಮೂವತ್ತಾರು. ಪೂರಾ ಚೇಂಬರ್, ಎಂಟೈರ್ ಚೇಂಬರ್ ಮನ್ರಿ ಇದು. ಪೂರಾ ತಳ ಹತ್ತಿ ನೀರ್ ಹೊಂಟದ. ಏನು ಸಮಸ್ಯೆ ಇಲ್ಲ, ಫುಲ್ಲಿ ಕ್ಲಿಯರ್ ಆಗ್ಯದ್ರಿ. ದಾದಾಮಟ್ಟಿ ಸರ್ ಸ್ಟಾಫ್ ರೀ. ಇವು ಪೂರಾ ಇದು ಓವರ್ಫ್ಲೋ ಆಗುದು. ಇದು ಒಂದು ಫುಲ್ ಕ್ಲಿಯರ್. ಅದು ಒಂದು ಡಕ್ಕನ್ ಅದ. ಅದು ನೆಕ್ಸ್ಟ್ ಟೈಮ್ ಮಾಡಿಸಿ ತೆಗೆದು ನೆಕ್ಸ್ಟ್ ಟೈಮ್ ಇಟ್ಬಿಡೋಣ ಸರ್.
ಮಹೇಶ್ ಒಡೆಯರ್ ರವರಿಗೆ ತಮ್ಮ ವಾರ್ಡಿನ ಬಗ್ಗೆ ಮತ್ತು ಅಲ್ಲಿನ ನಿವಾಸಿಗಳ ಬಗ್ಗೆ ಇರುವ ಕಾಳಜಿಯನ್ನ ಮೆಚ್ಚಿ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳು ಮಹೇಶ್ ಒಡೆಯರ್ ರವರನ್ನ ತುಂಬು ಹೃದಯದಿಂದ ಮೆಚ್ಚುಗೆಯ ಮಹಾಪೂರವನ್ನೇ ಹರಿಸಿದ್ರು.
ಪೂರಾ ಲೈನ್ ಕ್ಲಿಯರ್ ಅದ ನೋಡ್ರಿ ಇದು.
ಮಹೇಶ್ ಒಡೆಯರ್ ರವರು ಕೂಡ ನಮ್ಮ ವಾರ್ಡ್, ನಮ್ಮ ಜನ, ನಮ್ಮ ಹೆಮ್ಮೆ ಎಂದು ಎಲ್ಲ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳೊಂದಿಗೆ ಸಂತಸ ಹಂಚಿಕೊಂಡರು.
ಇದು ಪೂರಾ ತಳ ಹತ್ತಿ ನೀರ್ ಹೊಂಟದ. ಏನು ಸಮಸ್ಯೆ ಇಲ್ಲ, ಫುಲ್ಲಿ ಕ್ಲಿಯರ್ ಆಗ್ಯದ್ರಿ. ದಾದಾಮಟ್ಟಿ ಸರ್ ಸ್ಟಾಫ್ ರೀ. ಇವು ಪೂರಾ ಇದು ಓವರ್ಫ್ಲೋ ಆಗುದು. ಇದು ಒಂದು ಫುಲ್ ಕ್ಲಿಯರ್. ಅದು ಒಂದು ಡಕ್ಕನ್ ಅದ. ಅದು ಒಂದು ನೆಕ್ಸ್ಟ್ ಟೈಮ್ ಮಾಡಿಸಿ ತೆಗೆದು ನೆಕ್ಸ್ಟ್ ಟೈಮ್ ಇಟ್ಬಿಡೋಣ ಸರ್. ಪೂರಾ ಲೈನ್ ಕ್ಲಿಯರ್ ಅದ ನೋಡ್ರಿ ಇದು.
ಇದೇ ಮಾಡ್ತೀರಿ.